ನಮಸ್ಕಾರ ಸ್ನೇಹಿತರೆ, Indian Railways ಭಾರತದ ನರನಾಡಿ ಅಷ್ಟೇ ಅಲ್ಲ ಜೀವನಾಡಿ. ಇವತ್ತಿಗೂ ಪ್ರತಿದಿನ 8.5 ಕೋಟಿ ಭಾರತೀಯರನ್ನ ಹೊತ್ತು ಸಾಗಿಸುತ್ತೆ. 1.2 ಮಿಲಿಯನ್ ಜನಕ್ಕೆ ಅನ್ನ ಹಾಕುತ್ತೆ. ದೇಶದ ಆರ್ಥಿಕತೆಗೆ 2.5 ಲಕ್ಷ ಕೋಟಿ ರೂಪಾಯಿ ಆದಾಯ ಹರಿದು ತರುತ್ತೆ. ಅಂತ ರೈಲ್ವೆಯಲ್ಲೀಗ ದೊಡ್ಡ ಬದಲಾವಣೆ ತರೋಕೆ ಮೋದಿ ಸರ್ಕಾರ ಮುಂದಾಗಿದೆ. ರೈಲ್ವೆ ಚಹರೆಯನ್ನೇ ಬದಲಾಯಿಸುವಂತ ಹೊಸ ಕಾಯ್ದೆಯನ್ನ ದೇಶದ ಸಂಸತ್ನಲ್ಲಿ ಮಂಡಿಸಿದೆ. ರೈಲ್ವೇಸ್ ತಿದ್ದುಪಡಿ ಮಸೂದೆ 2024 ಅನ್ನೋ ರೈಲ್ವೆಯನ್ನ ಖಾಸಗೀಕರಣಕ್ಕೆ ಓಪನ್ ಮಾಡುವ ಮಸೂದೆಯನ್ನ ಮಂಡಿಸ್ತಾ ಇದೆ ಅಂತ ಭಾರಿ ಸಂಚಲನ ಕಾರಣ ಆಗಿದೆ. ಹಾಗಿದ್ರೆ ಈ ಕಾನೂನಲ್ಲಿ ಏನೇನಿದೆ, ರೈಲ್ವೆಯಲ್ಲಿ ಏನೇನು ಬದಲಾಗುತ್ತೆ, ರೈಲ್ವೆ ಖಾಸಗೀಕರಣ ಆಗುತ್ತಾ, ಭಾರತದ ಖಾಸಗಿ ಕಂಪನಿಗಳು ರೈಲು ಓಡಿಸ್ತಾವ, ಖಾಸಗಿ ಎಂಟ್ರಿಯಿಂದ ಆಗೋ ಲಾಭ ನಷ್ಟ ಏನು, ಎಲ್ಲವನ್ನ ಅನಲೈಸ್ ಮಾಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಈ ವರದಿಯಲ್ಲಿ ಕಡೆತನಕವೂ ಕೂಡ ನಿಮಗೆ ನೋಡಲೇಬೇಕಾದ ಅಂಶಗಳಿವೆ, ಹಾಗಾಗಿ ಮಿಸ್ ಮಾಡಬೇಡಿ ಸ್ನೇಹಿತರೆ. ತಿದ್ದುಪಡಿ ಗುದ್ದು ರೈಲ್ವೆಗೆ ಹೊಸ ನೀತಿ. ಸ್ನೇಹಿತರೆ, 1.3 ಲಕ್ಷ ಕಿಲೋಮೀಟರ್ ಉದ್ದದ ಹಳಿಗಳು, 8,000ಕ್ಕೂ ಅಧಿಕ ಸ್ಟೇಷನ್ಗಳು, 21,000ಕ್ಕೂ ಅಧಿಕ ಟ್ರೈನ್ಗಳನ್ನು ಭಾರತ ಹೊಂದಿದೆ. ಅಮೆರಿಕ, ಚೈನಾ, ರಷ್ಯಾ ಬಿಟ್ಟರೆ ವಿಶ್ವದ ನಾಲ್ಕನೇ ಅತಿ ದೊಡ್ಡ ರೈಲ್ವೆ ನೆಟ್ವರ್ಕ್ ನಮ್ಮದು. ಈ ಬೃಹತ್ ಸಾರಿಗೆ ಸಂಸ್ಥೆಗೆ 171 ವರ್ಷಗಳ ಇತಿಹಾಸ ಇದೆ. 1853ರಲ್ಲಿ ಮೊದಲ ಬಾರಿಗೆ ಬ್ರಿಟಿಷರು ಮುಂಬೈನಿಂದ ಥಾಣೆವರೆಗೆ ಟ್ರೈನ್ ಓಡಿಸಿ ಭಾರತದಲ್ಲಿ ರೈಲ್ ವ್ಯವಸ್ಥೆ ಶುರು ಮಾಡಿದ್ರು. ಹೀಗಾಗಿ Indian Railways ಜಗತ್ತಲ್ಲೇ ಅತ್ಯಂತ ಹಳೆಯ ರೈಲ್ವೆ ವ್ಯವಸ್ಥೆಗಳಲ್ಲೂ ಕೂಡ ಒಂದು. ಆದರೆ ರೈಲ್ವೆ ಎಷ್ಟು ಹಳೆಯದೋ ಭಾರತದಲ್ಲಿ ರೈಲ್ವೆ ಕಾನೂನುಗಳು ಕೂಡ ಅಷ್ಟೇ ಹಳೆಯದು. ಸೊ ಈಗ ಈ ಹಳೆಯ ಸಿಸ್ಟಮ್ಗೆ ಹೊಸ ಬದಲಾವಣೆಗಳನ್ನು ತರೋಕೆ ಮೋದಿ ಸರ್ಕಾರ ರೈಲ್ವೆ ಆಕ್ಟ್ನ ಕೂಡ ಚೇಂಜ್ ಮಾಡೋಕೆ ಮುಂದಾಗಿದೆ. ನಮ್ಮಲ್ಲಿ ರೈಲ್ವೆ ಸಂಬಂಧ ಎರಡು ಕಾಯ್ದೆಗಳಿವೆ. ಒಂದು 1989ರ Railways Act, ಬ್ರಿಟಿಷ್ ಟೈಮ್ನಲ್ಲಿ 1890ರಲ್ಲಿ ಜಾರಿಯಾಗಿದ್ದ Indian Railways ಆಕ್ಟ್ನ ತೆಗೆದುಹಾಕಿ 1989ರಲ್ಲಿ ಈ ಕಾಯ್ದೆ ತರಲಾಗಿತ್ತು. ಭಾರತದಲ್ಲಿ ರೈಲ್ವೆಗೆ ಸಂಬಂಧಪಟ್ಟಂತೆ ಏನೇ ಮಾಡಬೇಕಿದ್ರೂ ಈ ಕಾನೂನು ಪ್ರಕಾರನೇ ಆಗಬೇಕು. ಮತ್ತೊಂದು ರೈಲ್ವೇಸ್ ಬೋರ್ಡ್ ಆಕ್ಟ್, ಇದನ್ನು ಕೂಡ ಬ್ರಿಟಿಷರೇ ತಂದಿದ್ರು, 1905ರಲ್ಲಿ ಜಾರಿಯಾಗಿತ್ತು. ಈ ಆಕ್ಟ್ನಲ್ಲಿ ರೈಲ್ವೆ ಬೋರ್ಡ್ ಸ್ಥಾಪನೆ ಮಾಡಲಾಯಿತು. ರೈಲ್ವೆ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟ ತನ್ನ ಅಥಾರಿಟಿಯನ್ನು ಕೇಂದ್ರ ಸರ್ಕಾರ ಇಲ್ಲಿ ರೈಲ್ವೆ ಬೋರ್ಡ್ಗೆ ಕೊಟ್ಟಿತ್ತು. ಬಟ್ ಒಂದೇ ಕ್ಷೇತ್ರಕ್ಕೆ ಎರಡೆರಡು ಕಾನೂನು ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇತ್ತು. ಹೀಗಾಗಿ ಕೇಂದ್ರ ಸರ್ಕಾರ ಈಗ ರೈಲ್ವೇಸ್ ಬೋರ್ಡ್ ನೀತಿಯನ್ನು ತೆಗೆದು ಅದರಲ್ಲಿರುವ ಅಂಶಗಳನ್ನು ಮೂಲ ರೈಲ್ವೇಸ್ ಆಕ್ಟ್ಗೆ ಸೇರಿಸ್ತಾ ಇದೆ. ಅದಕ್ಕಾಗಿ Railways Amendment Bill 2024 ಅನ್ನ ಮಸೂದೆಯನ್ನು ಮಂಡಿಸಿದೆ. ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಡಿಸೆಂಬರ್ 4ನೇ ತಾರೀಕು ಲೋಕಸಭೆಯಲ್ಲಿ ಬಿಲ್ನ ಮುಂದಿಟ್ಟರು. ಆದರೆ ಇಷ್ಟೇ ಆಗಿದ್ರೆ ಇಷ್ಟು ಚರ್ಚೆ ಮಾಡಬೇಕಾಗಿರಲಿಲ್ಲ. 10ರಲ್ಲಿ 11 ಅಂತ ಇದು ಕೂಡ ಹಾಗೆ ಮುಂದಕ್ಕೆ ಹೋಗ್ತಿತ್ತು. ಆದರೆ ಈ ಬಿಲ್ನಲ್ಲಿ ಮೋದಿ ಸರ್ಕಾರ ಇಂಡಿಪೆಂಡೆಂಟ್ ರೆಗ್ಯುಲೇಟರ್ ಅನ್ನೋ ಒಂದು ಎಕ್ಸ್ಟ್ರಾ ಪಾಯಿಂಟ್ ಇಟ್ಟಿದೆ. ಈ ಎಕ್ಸ್ಟ್ರಾ ಪಾಯಿಂಟೇ ಬಹಳ ಕೋಲಾಹಲಕ್ಕೆ ಕಾರಣ ಆಗ್ತಾ ಇದೆ.
ಭಾರತಕ್ಕೆ ಖಾಸಗಿ ರೈಲು ಕಿಚ್ಚು ಹೊತ್ತಿಸಿದ ಟ್ರೈನ್ ಬಿಲ್ಲು. ಸ್ನೇಹಿತರೆ, ಈ ರೈಲ್ವೇಸ್ ತಿದ್ದುಪಡಿ ಮಸೂದೆ 2024ರಲ್ಲಿ ಮುಖ್ಯವಾಗಿ 3 ಹೊಸ ವಿಚಾರಗಳಿವೆ. ಮೊದಲನೇದು, ರೈಲ್ವೆ ಝೋನ್ಗಳಿಗೆ ಹೆಚ್ಚಿನ ಸ್ವಾತಂತ್ರ್ಯ ಕೊಡೋದು. ನಿಮಗೆ ಗೊತ್ತಿರೋ ಹಾಗೆ ಭಾರತದಲ್ಲಿ 18 ರೈಲ್ವೆ ಝೋನ್ ಅಥವಾ ವಲಯಗಳಿವೆ. ಈಗ ಬಜೆಟ್ನ ಹೇಗೆ ಬಳಸೋದು, ಮೂಲಸೌಕರ್ಯ ಕೆಲಸಗಳಿಗೆ ಫಂಡ್ ಸ್ಯಾಂಕ್ಷನ್ ಮಾಡೋದು, ನೇಮಕಾತಿ ಮಾಡೋದು, ಇಂಥ ಪವರ್ಸನ್ನು ರೈಲ್ವೆ ಝೋನ್ಗಳಿಗೆ ಕೊಡಬೇಕು ಅಂತ ಹೇಳಲಾಗಿದೆ. ಎರಡನೇದು, ಈ ಆ್ಯಕ್ಟ್ ಜಾರಿಯಾದರೆ ರೈಲ್ವೆ ಬೋರ್ಡ್ನಲ್ಲಿ ಎಷ್ಟು ಜನ ಇರಬೇಕು, ಯಾರ್ಯಾರು ಇರಬೇಕು ಅನ್ನೋದನ್ನು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ಬೋದು. ಮೂರನೇದು, ಇದೇ ಈಗ ಚರ್ಚೆಗೀಡಾಗಿರೋದು, ಸರ್ಕಾರ ಇದರಲ್ಲಿ ರೈಲ್ವೆ ಡೆವಲಪ್ಮೆಂಟ್ ಅಥಾರಿಟಿ RDA ಅನ್ನೋ ಇಂಡಿಪೆಂಡೆಂಟ್ ರೆಗ್ಯುಲೇಟರ್ನ ಸ್ಥಾಪಿಸಬೇಕು ಅಂತ ಹೇಳಿದೆ. ಇಂಡಿಪೆಂಡೆಂಟ್ ರೆಗ್ಯುಲೇಟರ್ ಅಂದರೆ ಏನು? ಯಾವುದೇ ಒಂದು ಕ್ಷೇತ್ರವನ್ನು, ಇಂಡಸ್ಟ್ರಿಯನ್ನು ಯಾವುದೇ ಹೊರಗಿನ ಪ್ರಭಾವ ಇಲ್ಲದೆ ರೆಗ್ಯುಲೇಟ್ ಮಾಡೋದು, ನೀತಿ ನಿರೂಪಣೆ ಮಾಡೋದು. ಒಂಥರ ಆಟದಲ್ಲಿ ಅಂಪೈರ್ ಇದ್ದ ಹಾಗೆ. ಆದರೆ ಆಟದಲ್ಲಿ ಒಬ್ಬನೇ ಇರಬೇಕಾದ್ರೆ ಅಂಪೈರ್ ಯಾಕೆ ಅನ್ನೋ ಪ್ರಶ್ನೆ ಬರುತ್ತೆ. ಭಾರತೀಯ ರೈಲ್ವೆ, Indian Railways ಒಂದೇ ಆಡ್ತಿರ್ಬೇಕಾದ್ರೆ ಅಂಪೈರ್ ಯಾಕೆ, ಅದ್ರದ್ದು ಬೋರ್ಡ್, ಅದ್ರ ಕಾನೂನು ಇದೆಯಲ್ಲ, ಸರ್ಕಾರ ಇದೆಯಲ್ಲ ಅನ್ನೋ ಪ್ರಶ್ನೆ. ಈಗ ಇನ್ಶೂರೆನ್ಸ್ನಲ್ಲಿ IRDAI ಇದೆ. ಭಾರತದ ಹತ್ತಾರು ಸರ್ಕಾರಿ ಖಾಸಗಿ ಇನ್ಶೂರೆನ್ಸ್ ಕಂಪನಿಗಳನ್ನು ಮಾನಿಟರ್ ಮಾಡುತ್ತೆ. Reserve Bank of India banking ಇಂಡಸ್ಟ್ರಿಯ ರೆಗ್ಯುಲೇಟರ್ ಇದೆ, ಎಲ್ಲ ಖಾಸಗಿ ಸರ್ಕಾರಿ ಬ್ಯಾಂಕ್ಗಳನ್ನು ರೆಗ್ಯುಲೇಟ್ ಮಾಡುತ್ತೆ. ಹಾಗೆ ಟ್ರಾಯ್ ಇದೆ, Telecom Regulatory Authority of India, ಸರ್ಕಾರಿ ಖಾಸಗಿ ಎಲ್ಲ ಟೆಲಿಕಾಂ ಪ್ಲೇಯರ್ಗಳನ್ನು ರೆಗ್ಯುಲೇಟ್ ಮಾಡುತ್ತೆ. ಅದೇ ರೀತಿ DGCA ಇದೆ, ಎಲ್ಲ ರೀತಿಯ ನಾಗರಿಕ ವಿಮಾನಯಾನವನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಇದೇ ರೀತಿ ರೈಲ್ವೆ ಕ್ಷೇತ್ರಕ್ಕೆ RDA ತರೋಕೆ, ಒಂದು ರೆಗ್ಯುಲೇಟರಿ ಅಥಾರಿಟಿಯನ್ನು ತರೋಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಒಬ್ಬನೇ ಪ್ಲೇಯರ್ ಇದ್ರೆ ಅಂಪೈರ್ ಯಾಕೆ? ಸೊ ಕೇಂದ್ರ ಸರ್ಕಾರ ಹಲವು ಪ್ಲೇಯರ್ಗಳನ್ನು ತರೋಕೆ, ರೈಲ್ವೆ ವಲಯವನ್ನು ಓಪನ್ ಅಪ್ ಮಾಡೋಕೆ ಮುಂದಾಗಿದೆಯಾ ಅನ್ನೋ ಪ್ರಶ್ನೆಗೆ ಕಾರಣ ಆಗ್ತಾ ಇದೆ. ಇದಕ್ಕೆ ಪ್ರತಿಪಕ್ಷಗಳು ಕೆಂಡ ಕಾರ್ತಿವೆ, ಬೇಡ ಮಾಡಬಾರ್ದು ಅಂತ. ಹಾಗಿದ್ರೆ ರೈಲ್ವೆಯನ್ನ ಖಾಸಗಿಯವರಿಗೆ ತೆಗೆಯೋದು ಒಳ್ಳೇದ ಕೆಟ್ಟದ? ನೋಡ್ತಾ ಹೋಗೋಣ. ಮೊದಲಿಗೆ ಅಡ್ವಾಂಟೇಜಸ್ ನೋಡ್ತಾ ಹೋಗೋಣ. ಸ್ನೇಹಿತರೆ, ಭಾರತದಲ್ಲಿ ರೈಲ್ವೆ ಕ್ಷೇತ್ರವನ್ನು ಖಾಸಗಿಯವರಿಗೆ ಓಪನ್ ಮಾಡಬೇಕು ಅನ್ನೋದು ಬಹಳ ಹಿಂದಿನಿಂದ ಆಗ್ರಹ ಇದೆ. 2017ರಲ್ಲಿ ಸರ್ಕಾರ ಸ್ವಲ್ಪ ಮಟ್ಟಿಗೆ ಓಪನ್ ಅಪ್ ಮಾಡಿತ್ತು. ಸದ್ಯ ಇರೋ ರೈಲ್ವೇಸ್ ನೆಟ್ವರ್ಕನ್ನು 5%ನ್ನು, ಅಂದರೆ 12 ಕ್ಲಸ್ಟರ್ನ 109 ರೂಟ್ಗಳಲ್ಲಿ ಖಾಸಗಿಯವರಿಗೆ ಸುಮಾರು 151 ರೈಲು ಓಡಿಸೋಕೆ ಬಿಡಬಹುದು ಅಂತ ಹೇಳಿತ್ತು. ಹೀಗೆ ಖಾಸಗಿಯವರಿಗೆ ಓಪನ್ ಅಪ್ ಮಾಡೋದ್ರಿಂದ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಇನೋವೇಷನ್ ಆಗುತ್ತೆ, ಖಾಸಗಿ ಆಪರೇಟರ್ಗಳಿಗೆ ಟ್ರೈನ್ ಖರೀದಿ, ಉಪಕರಣ ಖರೀದಿ ಸ್ವಾತಂತ್ರ್ಯ ಇರುತ್ತೆ. ಭಾರತದ ರೈಲ್ವೆಗೆ ಸುಮಾರು 30,000 ಕೋಟಿ ರೂಪಾಯಿ ಹೂಡಿಕೆ ಹರಿದು ಬರುತ್ತೆ. ಹೊರೆ ಇಲ್ಲದೆ ರೈಲ್ವೆ ಲಾಭದಾಯಕ ಸಂಸ್ಥೆಯಾಗುತ್ತೆ. ಸರ್ಕಾರದ ಹೊರೆ ಕೂಡ ಇಳಿದು ದೇಶದ ಆರ್ಥಿಕತೆಗೂ ಉತ್ತೇಜನ ಸಿಗುತ್ತೆ. ರೈಲ್ವೆ ಮೂಲಸೌಕರ್ಯ ಇಂಪ್ರೂವ್ ಆಗುತ್ತೆ, ರೈಲ್ವೆ ಸಾಮರ್ಥ್ಯ ಹೆಚ್ಚಾಗುತ್ತೆ. ಈಗಿನ ಥರ ರಶ್ ಪ್ರಾಬ್ಲಮ್ ಇರೋದಿಲ್ಲ, ಉದ್ಯೋಗ ಸೃಷ್ಟಿಯಾಗುತ್ತೆ, ಜನರಿಗೆ ತುಂಬ ಆಪ್ಷನ್ಗಳು ಬರ್ತವೆ, ಟೈಮ್ಗೆ ಸರಿಯಾಗಿ ಟ್ರೈನ್ ಬರುತ್ತೆ, ಪ್ಯಾಸೆಂಜರ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಾಗತ್ತೆ, ಶುಚಿತ್ವ, ಕ್ಲೀನ್ ರೈಲುಗಳು ಸಿಗ್ತವೆ, ಊಟದ ಕ್ವಾಲಿಟಿ ಕೂಡ ಚೆನ್ನಾಗಾಗುತ್ತೆ, ಎಂಜಿನ್ ಟ್ರ್ಯಾಕ್ಗಳನ್ನು ಖಾಸಗಿಯವರು ಇನ್ನೂ ಚೆನ್ನಾಗಿ ಎಫೆಕ್ಟಿವ್ ಆಗಿ ಮೇಂಟೈನ್ ಮಾಡ್ತಾರೆ. ಅಮೆರಿಕ, ಕೆನಡಾ ಸೇರಿದಂತೆ ಮುಂದುವರಿದ ರಾಷ್ಟ್ರಗಳಲ್ಲಿ ಪ್ರೈವೇಟೈಸ್ ಮಾಡಿದ್ದಾರೆ. ಖಾಸಗಿಯಲ್ಲಿ ಗ್ರಾಹಕನನ್ನು ಒಲಿಸಿಕೊಳ್ಳೋದೇ ಮುಖ್ಯ. ಹಾಗಾಗಿ ಗ್ರಾಹಕನನ್ನು ಒಲಿಸಿಕೊಳ್ಳೋಕೆ ಸ್ಪರ್ಧೆಗೆ ಬಿದ್ದು ಒಬ್ಬರಿಗಿಂತ ಒಬ್ಬರು ಬೆಟರ್ ಸರ್ವಿಸನ್ನು ಕೊಡೋಕೆ, ಆಫರ್ಸನ್ನು ಕೊಡೋಕೆ, ಉತ್ತಮ ಗುಣಮಟ್ಟವನ್ನು ಕೊಡೋಕೆ ಪ್ರಯತ್ನ ಪಡ್ತಾರೆ. ಆಗ ಇಂಡಸ್ಟ್ರಿನೂ ಗ್ರೋ ಆಗುತ್ತೆ, ಜನರಿಗೂ ಅನುಕೂಲ ಆಗುತ್ತೆ ಅನ್ನೋದು ಇದರ ಪರವಾಗಿರೋರ ವಾದ. ಡಿಸ್ಅಡ್ವಾಂಟೇಜಸ್ ಅಥವಾ ಇದರ ವಿರುದ್ಧ ಇರೋರ ವಾದ ಏನು ಅಂದರೆ, ಪ್ರಯಾಣಿಕರ ದರ ಏರಿಕೆ ಆಗ್ಬೋದು, ಟಿಕೆಟ್ ಚಾರ್ಜಸ್ ಜಾಸ್ತಿ ಆಗ್ಬೋದು, ಎಕ್ಸ್ಟ್ರಾ ಬ್ಯಾಗ್ ಲಗೇಜ್ ಆದ್ಯತೆ ಸೀಟ್ಗೆ ಎಕ್ಸ್ಟ್ರಾ ಚಾರ್ಜಸ್ ಮಾಡ್ಬೋದು, ಆಕ್ಸೆಸಿಬಿಲಿಟಿ ಕಮ್ಮಿ ಆಗ್ಬೋದು, ಹೆಚ್ಚು ಲಾಭ ಇಲ್ಲದ ಜಾಗಕ್ಕೆ ರೈಲು ಓಡಿಸದೇ ಇರ್ಬೋದು, ಜಾಬ್ ಲಾಸ್ ಆಗ್ಬೋದು, ಏರ್ಲೈನ್ಸ್ನಂತೆ ಪ್ರಯಾಣಿಕರಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ಬೋದು, ಖಾಸಗಿ ಕಂಪನಿಗಳು ಪಾರದರ್ಶಕವಾಗಿ ನಡೆದುಕೊಳ್ಳದೇ ಇರ್ಬೋದು, ಕೇವಲ ಲಾಭದ ದೃಷ್ಟಿಯಲ್ಲಷ್ಟೇ ಥಿಂಕ್ ಮಾಡಬಹುದು, ಟೆಲಿಕಾಂ ಥರ ಮೊನೋಪಲಿ ಆಗಬಹುದು, ಸರ್ಕಾರದ ಕಂಟ್ರೋಲ್ ತಪ್ಪಬಹುದು ಅಂತೆಲ್ಲ ವಾದವನ್ನು ಮಂಡಿಸ್ತಾ ಇದ್ದಾರೆ. ಆದರೆ ಸ್ನೇಹಿತರೆ, ನಮ್ಮನ್ನ ಕೇಳಿದ್ರೆ ಖಾಸಗೀಕರಣ ಮಾಡಬೇಕು. ಸ್ನೇಹಿತರೆ, ಭಾರತದಲ್ಲಿ ದೂರದರ್ಶನ ಮಾತ್ರ ಇತ್ತು, ಸರ್ಕಾರದ ತುತ್ತೂರಿಯಾಗಿತ್ತು. ಪ್ರೈವೇಟ್ ಟಿವಿಗಳೇ ಇರಲಿಲ್ಲ. ನಿಮ್ಮ ತಂದೆ ಕಾಲದಲ್ಲಿ, ನಿಮ್ಮ ಅಜ್ಜನ ಕಾಲದಲ್ಲಿ ಕೇಳಿ ನೋಡಿ ಯಂಗ್ಸ್ಟರ್ಸು, ಸರ್ಕಾರದ ಕಂಟ್ರೋಲ್ನಲ್ಲಿರೋ ದೂರದರ್ಶನ ಏನು ಹೇಳುತ್ತೋ, ಆಕಾಶವಾಣಿ ಏನು ಹೇಳುತ್ತೋ ಅಷ್ಟಕ್ಕೆ ಲಿಮಿಟೆಡ್ ಆಗಿತ್ತು. 90ಸಲ್ಲಿ ಇದನ್ನು ಓಪನ್ ಅಪ್ ಮಾಡಿದ್ಮೇಲೆ ಈಗ ಭಾರತದಲ್ಲಿ ಹತ್ತಾರು ರೀತಿಯ ಧ್ವನಿಗಳಿಗೆ ಅವಕಾಶ ಇದೆ, ಹತ್ತಾರು ರೀತಿಯ ಚಾನಲ್ಸ್ ಇದ್ದಾವೆ, ಎಷ್ಟೊಂದು TV channels ಇದ್ದಾವೆ, ಎಷ್ಟೊಂದು ಜನಕ್ಕೆ ಉದ್ಯೋಗ ಸೃಷ್ಟಿಯಾಗಿದೆ ಅಲ್ವಾ? ಬರೀ DD1 ಮಾತ್ರ ಇದ್ದಿದ್ರೆ ಓಕೆ. ನೆಕ್ಸ್ಟ್ ಟೆಲಿಕಾಮ್, BSNL ಮಾತ್ರ ಇದ್ದು ಬಿಟ್ಟಿದ್ದಿದ್ರೆ, ಇನ್ನೂ ಅವರು 4Gಗೆ ಬರೋಕ್ಕೆ ಕುಂಟ್ತಾ ಒದ್ದಾಡ್ತಾ ಇದ್ದಾರೆ BSNLನವರು. ಅವರು ಮಾತ್ರ ಇದ್ಬಿಟ್ಟಿದ್ದಿದ್ರೆ, ಪ್ರೈವೇಟ್ನವರಿಗೆ ಓಪನ್ನೇ ಮಾಡದೆ ಹೋಗಿದ್ದಿದ್ರೆ ನಾವು ಟೆಲಿಕಾಮ್ ಸೆಕ್ಟರನ್ನು. ಅದೇ ರೀತಿ ಬ್ಯಾಂಕಿಂಗ್, ಇನ್ಶೂರೆನ್ಸ್ ಸೆಕ್ಟರ್ನಲ್ಲಿ ಬರೀ ಸರ್ಕಾರದ ಬ್ಯಾಂಕ್ಗಳು ಮಾತ್ರ ಇದ್ಬಿಟ್ಟಿದ್ದಿದ್ರೆ HDFC ಎಲ್ಲಿರ್ತಾ ಇತ್ತು, ಆಕ್ಸಿಸ್ ಎಲ್ಲಿರ್ತಿತ್ತು, ICICI ಎಲ್ಲಿರ್ತಿತ್ತು, ಕೋಟಕ್ ಎಲ್ಲಿರ್ತಾ ಇತ್ತು, ಇನ್ನು ಹತ್ತಾರು ಪ್ರೈವೇಟ್ ಬ್ಯಾಂಕ್ಸ್, ಅಲ್ಲಿ ಉದ್ಯೋಗ ಸೃಷ್ಟಿಯಾಗಿರೋದು, ಅಲ್ಲಿಂದ ಜನ ಸಾಲ ತಗೊಂಡಿರೋದು, ಕತೆ ಏನು ಇಲ್ಲ ಅಂತಾಗಿದ್ದಿದ್ರೆ, ಬರೀ ಗೌರ್ಮೆಂಟ್ ಬ್ಯಾಂಕ್ಗಳು ಮಾತ್ರ ಇರಬೇಕು ಅಂತ ಆಗಿದ್ದಿದ್ರೆ, ಇನ್ಶೂರೆನ್ಸ್ ಸೆಕ್ಟರ್ನಲ್ಲಿ ಸರ್ಕಾರದ ಒಂದೇ ಕಂಪನಿ ಇದೆ ಅಂತ ಆಗಿದ್ದಿದ್ರೆ, ಇವಾಗೇನು ಉಳಿದ ಹತ್ತಾರು ಕಂಪನಿಗಳು ಬಂದು ಇನ್ಶೂರೆನ್ಸ್ ಸೆಕ್ಟರೇ ಬೂಮ್ ಆಗಲಿಕ್ಕೆ ಕೊಡುಗೆಯನ್ನು ಕೊಡ್ತಾ ಇದ್ದಾವೆ, ಕೆಲಸ ಮಾಡ್ತಾ ಇದ್ದಾವೆ, ಕಾಂಪಿಟೇಷನ್ ಬಂದಿದೆ. LIC ಕೂಡ ಈಗ ಅವರೊಟ್ಟಿಗೆ ಕಾಂಪೀಟ್ ಮಾಡಬೇಕಾಗಿ ಬಂದಿದೆ ಕಸ್ಟಮರ್ ಎಕ್ಸ್ಪೀರಿಯನ್ಸ್ನಲ್ಲಿ. ಅದೆಲ್ಲ ಆಗ್ತಾನೇ ಇರಲಿಲ್ಲ. ಸರ್ಕಾರದ ಒಂದೇ ಸಂಸ್ಥೆ ಇರಬೇಕು ಏರ್ಲೈನ್ನಲ್ಲಿ, ಅದೊಂದು ಟ್ರಾನ್ಸ್ಪೋರ್ಟೇಷನ್ ಮೆಥಡ್ ಅಲ್ವಾ ಸ್ವಾಮಿ ಏರ್ಲೈನು, ಅದು ಮಾತ್ರ ಇರಬೇಕು ಅಂತ ಹೇಳಿದಿದ್ರೆ ಏರ್ ಇಂಡಿಯಾ ಹೆಂಗಿತ್ತಂತ ಪರಿಸ್ಥಿತಿ ನಿಮಗೆ ಗೊತ್ತಲ್ಲ, ಸೀಟ್ಗಳೆಲ್ಲ ಅಲುಗಾಡ್ತಾ ಇದ್ವು, ಕಿತ್ತು ಹೋಗಿದ್ವು, ಅದರಲ್ಲೇ ಹೋಗಬೇಕಾಗಿತ್ತು. ಈಗ ಪ್ರೈವೇಟ್ ಏರ್ಲೈನ್ಗಳು ಕೂಡ ಬಂದು ಕಾಂಪೀಟ್ ಮಾಡ್ತಿದ್ದಾರೆ. ಸರ್ಕಾರ ನನ್ನ ಕೈಯಲ್ಲಿ ಆಗಲ್ಲ ಅಂತ ಸೋತು ಈ ಸರ್ಕಾರಿ ಏರ್ಲೈನ್ಸನ್ನು ಮಾರಿದೆ, ಬರೀ ಲಾಸಲ್ಲಿತ್ತು ಅದು, ಸರ್ವಿಸ್ ಕೂಡ ಚೆನ್ನಾಗಿಲ್ಲ ಅನ್ನೋ ಕಂಪ್ಲೇಂಟ್ಸ್ ಇತ್ತು. ಅದು ಬಿಟ್ಟು ಇಲ್ಲ ನಾನೇ ಕಂಟ್ರೋಲ್ ಮಾಡ್ತೀನಿ, ಸರ್ಕಾರದೊಂದೇ ಇರಬೇಕು ಅಂತ ಹೇಳಿದರೆ ಯಾರಿಗೆ ಲಾಸ್ ಆಗ್ತಿತ್ತು? ದೇಶಕ್ಕೆ ಲಾಸ್ ಆಗ್ತಾಯಿತ್ತು. ಬಸ್ಸು ಟ್ರಾನ್ಸ್ಪೋರ್ಟೇಷನ್ ಮೆಥಡು ಆಯಿತು ಬಿಡಿ, ಅದಾಯಿತು, ಅದು ವಿಮಾನದ್ದಾಯಿತು. ಬಸ್ ಹಿಡಿಯೋಣ ಈಗ, ಜನಸಾಮಾನ್ಯರು ಡೈಲಿ ಬಳಸೋದು. ಸರ್ಕಾರದ ಬಸ್ಗಳು ಮಾತ್ರ ಇರಬೇಕು, ಎಲ್ಲ ಕಡೆ ಸರ್ಕಾರದ ಮಾತ್ರ ಇರಬೇಕು, ಪ್ರೈವೇಟ್ ಬಸ್ಗಳೇ ಇರಂಗಿಲ್ಲ, ಪ್ರೈವೇಟ್ ಟ್ರಾನ್ಸ್ಪೋರ್ಟ್ ಮೆಥಡ್ಸೇ ಇರಂಗಿಲ್ಲ. ಸರ್ಕಾರದ ಬಸ್ಸಲ್ಲೇ ಓಡಾಡಬೇಕು, ಸರ್ಕಾರದ ವಾಹನಗಳಲ್ಲೇ ಓಡಾಡಬೇಕು ಅನ್ನೋ ರೂಲ್ಸನ್ನೇನಾದರೂ ಕೂಡ ಮಾಡಿಬಿಟ್ಟಿದ್ದಿದ್ರೆ ಪ್ರೈವೇಟು ಓಲಾ, ಊಬರ್, ಆಟೋ ಯಾವುದೂ ಇಲ್ಲ, ಕೇವಲ ಸರ್ಕಾರಿ ಬಸ್ಗಳು, ಸರ್ಕಾರಿ ವಾಹನಗಳು, ಅದರಲ್ಲಿ ಮಾತ್ರ ಓಡಾಡಬೇಕು ಅಂತ ಹೇಳಿಬಿಟ್ಟಿದ್ದಿದ್ರೆ ಎಂಥ ಪರಿಸ್ಥಿತಿ ಇರ್ತಿತ್ತು, ಕೆಟ್ಟ ಪರಿಸ್ಥಿತಿ ಇರ್ತಿತ್ತಲ್ವ? ಇಷ್ಟ ಇರಲಿ ಇಲ್ಲದೇ ಇರಲಿ, ಆ ಸರ್ಕಾರಿ ಅಧಿಕಾರಿಗಳ ಮಾತನ್ನು ಕೇಳಿಕೊಂಡು ಅವರನ್ನು ನಾವು ದೇವರಂತೆಯೂ ನೋಡ್ತಾ, ಅವರು ನಮ್ಮನ್ನು ಭಕ್ತರಂತೆಯೂ ನೋಡ್ತಾ ಆ ರೀತಿ ನಾವು ಹೋಗಬೇಕಾಗ್ತಿತ್ತು ಅಲ್ವಾ? ಆದರೆ ಆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಖಾಸಗಿಗೆ ಓಪನ್ ಆಗಿದ್ದರ ಪರಿಣಾಮ ಇವತ್ತು ಎಕ್ಸ್ಪ್ಯಾಂಡ್ ಆಗಿದೆ. ಲಕ್ಷಾಂತರ ಕೋಟ್ಯಂತರ ಉದ್ಯೋಗಗಳು ಸೃಷ್ಟಿಯಾಗಿವೆ. ಅದೇ ರೀತಿ ರೈಲ್ವೆನಲ್ಲೂ ಯಾಕಾಗಬಾರ್ದು? ಇಂಡಿಯನ್ ರೈಲ್ವೇಸ್ನ ಬಂದ್ ಮಾಡಿ ಅಂತ ನಾವು ಹೇಳ್ತಿಲ್ಲ, ಅದಿರುತ್ತೆ, ಅದು ಇರಲಿ. ಅವರು ಕಾಂಪೀಟ್ ಮಾಡಬೇಕು. ಪ್ರೈವೇಟ್ ರೈಲ್ವೆ ನೆಟ್ವರ್ಕ್ಗಳೊಂದಿಗೆ ಅವರು ಕಾಂಪೀಟ್ ಮಾಡಲಿ. ಪ್ರೈವೇಟ್ನವ್ರು ಬರ್ತಾರೆ, ಅವ್ರ ಹತ್ರ ದುಡ್ಡಿದ್ರೆ ಅವರು ಲ್ಯಾಂಡ್ ಅಕ್ವಿಸಿಷನ್ ಮಾಡ್ತಾರೆ, ನ್ಯಾಯವಾದ ಬೆಲೆ ಕೊಟ್ಟು ಭೂಮಿ ತಗೊಳ್ತಾರೆ, ರೈಲ್ವೆ ಹಳಿ ಹಾಕ್ತಾರೆ, ಒಳ್ಳೊಳ್ಳೆ ಆಫರ್ ಕೊಟ್ಟು ಜನರನ್ನ ಅವರು ಸೆಳೀಲಿ, ಒಳ್ಳೊಳ್ಳೆ ಸರ್ವಿಸ್ ಕೊಡಲಿ. ಆ ಸರ್ವಿಸ್ ಕೊಡೋಕೆ ಇಂಡಿಯನ್ ರೈಲ್ವೆನೂ ಕಾಂಪೀಟ್ ಮಾಡಲಿ. ನಾವು ಕಾಂಪೀಟ್ ಮಾಡ್ತೀವಿ, ನಾವು ಅದೇ ರೀತಿ ಆಗ್ತೀವಿ ಅಂತ ಇವರು ಕಾಂಪೀಟ್ ಮಾಡಲಿ. ಹತ್ತಾರು ಪ್ಲೇಯರ್ಸ್ ಬರಲಿ, ಹತ್ತಾರು ಜನ ಕಾಂಪೀಟ್ ಮಾಡಲಿ, ಒಳ್ಳೆ ಸರ್ವಿಸನ್ನು ಕೊಟ್ಟು ಕಸ್ಟಮರ್ಸ್ನ ಗೇನ್ ಮಾಡ್ಕೊಳ್ಳೋಕ್ಕೆ. ಯಾರಿಗೆ ಲಾಭ ಆಗುತ್ತೆ ಇದರಿಂದ? ಜನಸಾಮಾನ್ಯರಿಗೇ ಲಾಭ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಇದರ ಬಗ್ಗೆ ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.